ಇದು ವಿಶೇಷವಾದಂಥ ಜಾಗ. punarpuli ಅಂತ ಜ್ಯೂಸು ಉಚಿತವಾಗಿ ಸೇವೆ ಮಾಡ್ತಾರೆ. ಇಲ್ಲಿ ಪ್ರತಿ ವರ್ಷ ನಾವು ಬಂದು ಕುಡ್ಕೊಂಡು ಹೋಗ್ತೀವಿ. ಹಾಗೆ ಇನ್ನೊಂದೇನಂತಂದರೆ ಇಲ್ಲಿ ಶ್ರೀಮತಿ ಅಪ್ಪಿ ರಾಮನಾಯಕ್ ಮತ್ತು ಮಕ್ಕಳು ಪಡೀಲ್ ಮನೆ ಅಂತೇಳಿ ಇವ್ರದ್ದೇ ಇದು ಸೇವೆ. ನೋಡಿ, punarpuli ಜ್ಯೂಸ್ ಉಚಿತ ಸೇವೆ. ಇದು dharmasthala ಪಾದಯಾತ್ರೆಗೆ ಬರುವಾಗ ಇದು ಯಾವ ಥರ ಏನು ಮಾಡಬಾರ್ದು ಅಂತೇಳಿ ಇಲ್ಲಿ ಹಾಕಿರೋದು. ಬನ್ನಿ ತೋರಿಸ್ತೀನಿ ಜ್ಯೂಸ್ ಹೇಗಿದೆ ಅಂತೇಳಿ. ಎಲ್ಲ ಪಾದಯಾತ್ರೆಗಳು ಸವಿದು ಹೋಗ್ತಾರೆ. 2ರಿಂದ 3 ಗ್ಲಾಸ್, 4 ಗ್ಲಾಸ್, 5 ಗ್ಲಾಸ್, ಎಷ್ಟು ಗ್ಲಾಸ್ ಬೇಕಾದರೂ ಕುಡಿಬೋದು. ಹೌದು ಹೌದು. ಹಾಂ
ಅನೋ ನಡಿ ನಡಿ.
ನೋಡಿ, ಜ್ಯೂಸ್ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಯಾವ ಥರ ರೆಡಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ತೋರಿಸ್ತೀನಿ ರೀ ಒಂದು ನಿಮಿಷ. ಹಾಗೆ ಒಂದು ಗ್ಲಾಸ್ ಜ್ಯೂಸ್ ತಗೊಳ್ಳೋಣ, ಕುಡಿದ್ಬಿಟ್ಟು ಆಮೇಲೆ ಬೇರೆ ಅದು. ಅಣ್ಣ ಮುಂದೆ ಬಂದರೆ ಹಂಗೆ
ಬರಪ್ಪ ಈ ಕಡೆಗೆ ಅವ್ರು ಕುಡೀಲಿ. ಆ ಕಡೆ.
ನಿಂತ್ಕೊಂಡು ಕುಡೀರಿ, ಪರವಾಗಿಲ್ಲ, ಇನ್ನೊಂದು ಎರಡು ಗ್ಲಾಸು. ನೋಡಿ, ಈ ಥರ ಜ್ಯೂಸು ಕೊಡ್ತಾ ಇರ್ತಾರೆ. ಒಂದು ಸ್ವಲ್ಪ ದಾರಿ ಬಿಡಮ್ಮ. ನೋಡಿ ಯಜಮಾನ್ರು, ನೋಡ್ರಿ ಜ್ಯೂಸ್ ತುಂಬಿ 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 ಕೊಡ್ತಾ ಇರ್ತಾರೆ. ನೋಡ್ರಿ, ಇದೇ punarpuli ಜ್ಯೂಸ್ ಹೆಂಗಿದೆ ಅಂತ ನೀವು ಹೇಳಿ. ಈ ಪಾದಯಾತ್ರೆಗೆ ಬಂದರೆ ಇದು ಸ್ಪೆಷಲ್ ಅಲ್ವಾ ಸರ್?
ಹಾಂ ಹಾಂ.
ನೋಡಿ ಯಜಮಾನ್ರು ಇವರೇ ದಾನಿಗಳು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ಥರ?
28 ವರ್ಷದಿಂದ.
28 ವರ್ಷದಿಂದ. ಸರ್, ಏನೇನು ಹಾಕ್ತೀರಿ ಇದಕ್ಕೆ? ಇದು ಫುಲ್ ನ್ಯಾಚುರಲ್ಲಾ?
ಹೌದು, ಒರಿಜಿನಲ್.
ಫುಲ್ ನ್ಯಾಚುರಲ್ ಆಗಿ ಮಾಡಿಕೊಡ್ತಾರೆ. ಬರುವ ಭಕ್ತಾದಿಗಳಿಗೆ ಮತ್ತು ಇಲ್ಲಿ ಪಾದಯಾತ್ರೆಗಳಿಗೆ ಒಳ್ಳೆ ಅನುಕೂಲ ಆಗುತ್ತೆ. ಜ್ಯೂಸ್ ಮಾತ್ರ ತುಂಬ ಚೆನ್ನಾಗಿದೆ ಸರ್. ಆಯಿತಾ, ಉಚಿತವಾಗಿ ಸೇವೆ ಮಾಡ್ತಾಯಿದ್ದೀರಾ, ಹಾಗಾಗಿ ತುಂಬ ಧನ್ಯವಾದಗಳು.
ಹೌದು.
ತುಂಬ ಚೆನ್ನಾಗಿದೆ ಜ್ಯೂಸ್ ಮಾತ್ರ. ಪ್ರತಿ ವರ್ಷ ಬಂದು ಕುಡ್ಕೊಂಡಾಗೆ ಹೋಗ್ತೀವಿ. ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಆನಂದ್ ನಾಯ್ಕ ಅಂತ.
ಆನಂದ ನಾಯ್ಕ್ ಅಂತೇಳಿ. ಅವ್ರು ನಿಮ್ಮ ತಂದೆಯವರಾ ರಮನಾಯ್ಕ?
ಹಾಂ, ತಂದೆಯವರು ರಾಮನಾಯ್ಕ.
ಹಾಂ ಹಾಂ. ಅಲ್ಲಿ ಒಂದು ಫೋಟೋ ಹಾಕಿದ್ರಲ್ಲ, ಅದನ್ನ ಹಿಡಿದಿದ್ದೀನಿ.
ಹಾಂ, ಸರಿ, thank you.
ತುಂಬ ಧನ್ಯವಾದಗಳು ಸರ್. ಅದಾಗೋದಿಲ್ಲ ಹಂಗೆ. ನೋಡಿ, ಇದೆಲ್ಲ ಜ್ಯೂಸ್ ತಯಾರು ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡವ್ರೆ ಸರ್. ಇದೇನಾ ಸರ್ punarpuli?
ಹಾಂ, ಇದೆ ಒರಿಜಿನಲ್.
ಹ್ಞೂ ಹ್ಞೂ, ಒರಿಜಿನಲ್ಲು.
ಹಾಂ,
ಇದನ್ನೆಲ್ಲ ನೀರಲ್ಲಿ ನೆನೆ ಹಾಕಿ ಮತ್ತೆ ಜ್ಯೂಸ್ ಮಾಡೋದಾ?
ಅಲ್ಲ, ಬೇಯಿಸಿ.
ಬೇಯಿಸಿ.
ಹಾಂ, ಫಸ್ಟ್ ತಣ್ಣೀರಲ್ಲಿ ಇದು ಮಾಡಿ ಒಂದ್ಸಲ, ಆಮೇಲೆ ಹಾಂ
ಓಹೋ ಹೋ. ಹ್ಞೂ ಹಾಂ, ತಣ್ಣೀರಲ್ಲಿ ತೊಳೆದು ಆಮೇಲೆ ಮತ್ತೆ ಬಿಸಿನೀರಲ್ಲಿ ಕುದಿಸಿ ಆಮೇಲೆ ಮತ್ತೆ ಬೇಯಿಸೋದು,
ಹಾಂ ಮತ್ತೆ ಬೇಯಿಸುವುದು. ಹಾಂ, ಬೇಯಿಸಿ ಆಮೇಲೆ
ಆಮೇಲೆ ಮಿಕ್ಸ್ ಮಾಡ್ಕೊಂಡು ಹಾಕೋದು ನೀರಿಗೆ.
ಹೌದು.
ಸರ್, ಸಕ್ಕರೆ ಗಿಕ್ಕರೆ ಏನಾದರೂ ಹಾಕ್ತೀರಾ?
ಸಕ್ಕರೆ ಉಂಟು, ಒಂದು ಡ್ರಮ್ಮಿಗೆ 20 ಕೆಜಿ ಸಕ್ಕರೆ.
ಹಾಂ, 1 ಗ್ರಾಮ್ಗೆ 20, ಒಂದು ಡ್ರಮ್ಮಿಗೆ 20 kg ಒಂದು ಬ್ಯಾರಲ್ಗೆ.
ಅಲ್ಲ, ಒಂದು ಡ್ರಮ್ಮು 200 ಲೀಟರ್. ಹಾಂ ಹಾಂ
ಓಕೆ ಸರ್, ತುಂಬ ಧನ್ಯವಾದಗಳು ಸರ್, ಒಳ್ಳೆ ಮಾಹಿತಿ ಕೊಟ್ಟರೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ?
28 ವರ್ಷ.
28 ವರ್ಷದಿಂದ ಜನ ಮಾತ್ರ ಪಾದಯಾತ್ರೆಗೆ ಮಾತ್ರ ತುಂಬಾಗಿರ್ತಾರೆ ನೋಡಿ. ಈ ಜ್ಯೂಸ್ಗೆ ತುಂಬ ತುಂಬ ಇರ್ತಾರೆ, ಬರ್ತಾ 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 ಬರ್ತಾನೆ ಇರ್ತಾರೆ ಪಾದಯಾತ್ರೆಗಳು, ಖಾಲಿ ಆಗ್ತಾನೆ ಇರ್ತವೆ. ಗೌಡ್ರೆ ಜ್ಯೂಸ್ ಕುಡೀರಿ. ನೋಡಿ, ಇನ್ನು ಪಾದಯಾತ್ರೆಗಳು ಬರ್ತಾನೆ ಇದ್ದಾರೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಕುಡ್ಕೊಂಡು ಹಿಂಗೆ ರೈಟ್ ಹೋಗ್ತಾ ಇರೋದು.